Hey Mahalakshmi, <laughs> I am here. I am here. Hey Mahalakshmi, shoot me, come on.
Original ಡೂಪ್ಲಿಕೇಟಾ?
ಏನು
ಒರಿಜಿನಲ್ ಇಲ್ಲ ಡೂಪ್ಲಿಕೇಟಾ?
ನಮ್ಮವ್ರಿಗೆ ಅನುಮಾನ ಬಂದ್ರೆ ಹೊಟ್ಟೆ ನೋವು ಶುರುವಾಗುತ್ತೆ. ಕ್ಲಿಯರ್ ಆಗೋವರೆಗೂ ನೋವು ಕಮ್ಮಿ ಆಗಲ್ಲ.
ಅಯ್ಯೋ ಕಚಡಗಳ, ನಿಮ್ಗೆ ಹೇಳೋರು ಕೇಳೋರು ಯಾರು ಇಲ್ವೇನ್ರೋ?
ಯಾಕಮ್ಮ ಕಿರ್ಚ್ಕೋತೀಯ? ನೋಡಮ್ಮ, ಈ ರಿಂಗ್ ಇದೆ, ಇದು ಗೋಲ್ಡಾ ರೋಡ್ ಗೋಲ್ಡ್ ಅಂತ ನಮ್ಗೆ ಹ್ಯಾಕ್ ಗೊತ್ತಾಗುತ್ತೆ? ನೀವ್ ಹೇಳಿದ್ರೆ ತಾನೇ ನಮ್ಗೆ ಗೊತ್ತಾಗೋದು.
ಯಾವುದೇ ಇರ್ಲಿ ಹೇಗೆ ಇರ್ಲಿ, ಅನುಮಾನ ಬಂದ್ರೆ ಬಗೆಹರಿಸ್ಕೊಳ್ಳೋದು ಒಳ್ಳೇದು. ನಿಮಗ್ ಕಷ್ಟ ಆಗೋದಾದ್ರೆ ನಾವೇ ಟೆಸ್ಟ್ ಮಾಡಿ ತಿಳ್ಕೊತೀವಿ.
ನಮಸ್ಕಾರ ಸರ್. ಯಾವುದೇ ಇರ್ಲಿ ಹೇಗೆ ಇರ್ಲಿ, ಅನುಮಾನ ಬಂದ್ರೆ ಬಗೆಹರಿಸ್ಕೊಡೋದು ಒಳ್ಳೇದು ಅಂತ ನೀವು ಹೇಳಿದ್ರಿ. ಈಗ ನಮ್ ಸೋಮಣ್ಣವ್ರಿಗೂ ಅನುಮಾನ ಬಂದಿದೆ. ನಿಮ್ಮ ಕೈ ಬೆರಳು ಉಕ್ಕು ಅಂತ ಅವರು, ತುಕ್ಕು ಅಂತ ನಾನು, ಮೂಳೆ ಅಂತ ಅವರು, ಸ್ಟೀಲ್ ಅಂತ ನಾನು. ಟೆಸ್ಟ್ ಮಾಡಿ ತಿಳ್ಕೊಳ್ಳೋಣ. ಸೋಮಣ್ಣ, ನೀವೇ ಗೆದ್ರಿ. ಇದು ಸ್ಟೀಲ್ ಅಲ್ಲ, ಮೂಳೆನೆ.
ಲುಚ್ಚಾಗ್ಲ, ಕಚಡಾಗ್ಲ. ನಿಮ್ಮ ತಾಯಿ ಎದೆ ಹಾಲು ಕುಡಿದು ಬೆಳೆದಿದ್ದೀರಲ್ಲ, ಯಾವತ್ತಾದ್ರೂ ಆಕೆಯನ್ನು ಕೇಳಿದ್ದೀರಾ ಅದು ಒರಿಜಿನಲ್ ಡೂಪ್ಲಿಕೇಟಾ ಅಂತ? ಥೂ, ನಿಮ್ ಯೋಗ್ಯತೆಗೆ ಒಂದಷ್ಟು ಬೆಂಕಿ ಹಾಕ.
ಇಲ್ಲ ಸರ್, ಇನ್ನು ಮುಂದೆ ಯಾವತ್ತಿಂತ ತಪ್ಪು ಕೆಲಸ ಮಾಡೋದಿಲ್ಲ. ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಿ.
ಅಲ್ಲಿ ಹೋಗಿ ಕೇಳಿ.
ದಯವಿಟ್ಟು ನಮ್ಗೆ ಕ್ಷಮಿಸ್ಬಿಡಮ್ಮ.
ಇನ್ಮೇಲೆ ಯಾವತ್ತೂ ತಪ್ಪು ಮಾಡಲ್ಲ, ಕ್ಷಮಿಸ್ಬಿಡಿ ಮೇಡಮ್.
ಏಯ್, what happen?
ಅದು
ಏನಿಲ್ಲ ಬಿಡ್ರಿ, ಆ ರೌಡಿಗಳು
ಏನ್ ಮಾಡಿದ್ರು? ಮಹಾಲಕ್ಷ್ಮಿ ಟಚ್ ಮಾಡಿದ್ರ?
ಹಾಗೇನಿಲ್ರಿ, ಅವರು ಬಾಯಿಗೆ ಬಂದಾಗ ಮಾತಾಡಿದ್ರು.
ಏನ್ ಮಾತಾಡಿದ್ರು?
ಮಹಾಲಕ್ಷ್ಮಿ ಹತ್ರ ಒರಿಜಿನಲ್ ಡೂಪ್ಲಿಕೇಟ್ ಅಂತ ಅಸಭ್ಯವಾಗಿ ನಡ್ಕೊಂಡ್ರು. ಆಗ ಅವ್ರು ಬಂದು ಅವ್ರಿಗೆ ಸರಿಯಾಗೊದ್ದು ಬುದ್ಧಿ ಕಲ್ಸಿದ್ರು.
ಇಷ್ಟು ಸಿಂಪಲ್ ಮ್ಯಾಟ್ರಿಗೆ ಕೈ ಕಾಲ್ ಮುರಿಯೋ ತರ ಹೊಡೆದ್ರ? Has he gone mad?
ಅಲ್ಲ ಸ್ವಾಮಿ, ಇವ್ರನ್ನ 4 ಜನದ ಮಧ್ಯೆ ಒರಿಜಿನಲ್ ಡೂಪ್ಲಿಕೇಟಾ ಅಂತ.
So what? ಏನಾಯ್ತೀಗ? ಒರಿಜಿನಲ್ ಆದ್ರೆ ಒರಿಜಿನಲ್ ಅಂತ ಹೇಳ್ತಾರೆ, ಡೂಪ್ಲಿಕೇಟ್ ಆದ್ರೆ ಡೂಪ್ಲಿಕೇಟ್ ಅಂತ ಹೇಳ್ತಾರೆ. ಒಂದು ಮಾತಲ್ಲಿ ಮುಗಿಯೋದನ್ನ ಹೀರೋ ತರ ಫೈಟ್ ಮಾಡಿ ಬಿಲ್ಡಪ್ ಕೊಡ್ಬೇಕಾ? ನಾವು ಅಂಗಡಿಗೆ ಹೋಗಿ ಪ್ಯಾಂಟು ಶೂನೋ ಏನಾದ್ರೂ ಪರ್ಚೇಸ್ ಮಾಡುವಾಗ ಒರಿಜಿನಲ್ ಡೂಪ್ಲಿಕೇಟು ಅಂತ ಕೇಳಲ್ವಾ? ಅದೇ ರೀತಿ ಅವನು ಕೇಳಿದಾನೆ, ಅದರಲ್ಲಿ ತಪ್ಪೇನಿದೆ? What the hell is wrong in it?
ಕ್ಷಮಿಸ್ಬೇಕು, ತಾವ್ ಯಾವೂರಿಂದ ಬಂದಿದ್ದೀರಾ? ಎಲ್ಲಿಂದ ಬಂದಿದ್ದೀರಾ?
Oh, <laughs> I am from foreign, you know, New York, US of A.
Hmm
Oh, no, no. Hey,
hmm
look, mister, this is too much.
ನೋಡಿದ್ರಾ, ಗಂಡಸ್ರು ಕೇಳಿದ್ದಕ್ ನೀವೇ BP ಜಾಸ್ತಿ ಮಾಡ್ಕೋತಾ ಇದ್ದೀರಾ. ಪಾಪ ಹೆಣ್ಣುಡ್ಗಿ ನಾಚಿಕೆ ಪಟ್ಕೊಳ್ದೆ ಹೇಗೆ ಹೇಳ್ತಾಳೆ ಸರ್? ನೀವು ಫಾರಿನಲ್ಲಿ ಹುಟ್ಟಿದಿರೋ ಎಲ್ಲಿ ಹುಟ್ಟಿದಿರೋ ನನಗೆ ಗೊತ್ತಿಲ್ಲ. ನಾನು ಈ ಮಣ್ಣಲ್ಲಿ ಹುಟ್ಟಿದ್ದೀನಿ. ಈ ಪವಿತ್ರವಾದ ಮಣ್ಣಿನಲ್ಲಿ ಹುಟ್ಟಿರೋ ಪ್ರತಿಯೊಬ್ಬರಿಗೂ ಒಂದು ಹೆಣ್ಣಿನ ವಿಷಯದಲ್ಲಿ ಹೇಗೆ ನಡ್ಕೋಬೇಕು, ಹೇಗಿರ್ಬೇಕು ಅನ್ನೋದು ಚೆನ್ನಾಗಿ ಗೊತ್ತಿರತ್ತೆ. ಕೊಬ್ಬಿದ ಕೆಲವರು ಅದನ್ನ ಮರ್ತಿರ್ತಾರೆ. ಹಾಗೆ ಮರ್ತಿರೋರ್ಗೆ ಜ್ಞಾಪಿಸೋ ಕೆಲಸ ನಾ ಮಾಡಿದ್ದೀನಿ. ಸಭ್ಯತೆ ಅನ್ನೋದು ಈ ಪವಿತ್ರವಾದ ಮಣ್ಣು ನಮಗೆ ಕಲಿಸ್ಕೊಟ್ಟಿರೋ ಪಾಠ. ಫಾರಿನ್ನಲ್ಲಿ ನೀವು ಬಟ್ಟೆ ಇಲ್ಲದೆ ತಿರುಗಾಡೋ ಕಲ್ಚರ್ ಇರ್ಬೋದು, ಆದ್ರೆ ಇಲ್ಲಿ ಅಂಗಡಿನಲ್ಲೂ ಹೆಣ್ಣು ಬೊಂಬೆಗೆ ಬಟ್ಟೆ ತೋರಿಸಿ ಸಭ್ಯತೆ ತೋರಿಸೋ ಸಂಪ್ರದಾಯ ಇದೆ. ಪ್ರೀತಿಯಿಂದ ತನ್ನ ಮಗುಗೆ ಎದೆ ಹಾಲು ಕುಡಿಸೋದನ್ನ ಬಿಟ್ರೆ ತನ್ನ ಗಂಡ ಬಂದ್ರು ಕೂಡ ನಾಚಿಕೆಯಿಂದ ತನ್ನ ಸೆರಗನ್ನ ಮುಚ್ಕೋತಾಳೆ. ಅಂತಹ ಸಂಸ್ಕೃತಿ ಸಂಪ್ರದಾಯದಲ್ಲಿ ನಮ್ಮ ಹೆಣ್ಣು ಬೆಳ್ಕೊಂಬಂದಿದ್ದಾಳೆ. ಅಂತ ಹೆಣ್ಣಿನ ಜೊತೆ ಕೆಲವರು ಅಸಭ್ಯವಾಗಿ ವರ್ತಿಸಿದ್ದಾರೆ. ನೀವು ಮಾಡಿದ ತಪ್ಪು ಅಂತ ನಾನು ಅವ್ರಿಗೆ ಹೇಳಿದ್ದೀನಿ, ಬುದ್ಧಿ ಹೇಳಿದ್ದೀನಿ. ನಾನು ಮಾಡಿದ ತಪ್ಪು ಅಂತ ನಿಮ್ಗನ್ಸಿದ್ರೆ ದಯವಿಟ್ಟು ನನಗೆ ಕ್ಷಮಿಸಿ.
ನಂತರನೇ ನೀವಿರ್ಬೇಕು ಅಂತ ನಾನು ಹೇಳ್ತಾ ಇಲ್ಲ. ನೀವು ಫಾರಿನ್ ಹೋದ್ಮೇಲೆ ಅಲ್ಲಿ ಯಾರಾದ್ರೂ ನಿಮ್ ಹೆಂಗಸರನ್ನ ಒರಿಜಿನಲ್ ಡೂಪ್ಲಿಕೇಟಾ ಅಂತ ಕೇಳಿದ್ರೆ ತಾವು ತಮ್ಮ ಹೆಂಗಸರ ಜೊತೆ ಧಾರಾಳವಾಗಿ ತೋರಿಸ್ಬೋದು, ಎಲ್ರೂ ನೋಡಿ ಸಂತೋಷ ಪಡ್ತಾರೆ. ಆದ್ರೆ ಇಲ್ಲಿ ಹಾಗಾಗೋದಕ್ಕೆ ನಮ್ಮಂಥವ್ರು ಬಿಡೋದು. ಬನ್ನಿ ಸೋಮಣ್ಣ.
ಛೇ, ಮೂಡ್ ಅಪ್ಸೆಟ್ ಮಾಡ್ಬಿಟ್ಟ. ಚಿಕ್ಕ ಚಿಕ್ಕ ವಿಷಯನೂ ದೊಡ್ಡದ್ ಮಾಡ್ತಾನೆ. ನೀನೇ ಹೇಳು ಮಹಾಲಕ್ಷ್ಮಿ, ಅವನು ಅಷ್ಟೊಂದು ಗಲಾಟೆ ಮಾಡೋ ನೆಸೆಸಿಟಿ ಇತ್ತ? ಸ್ಟುಪಿಡ್ ಫೆಲೋ. ಅಲ್ಲ, ಇವರಿನ್ನೂ ಓಬಿರಾಯನ್ ಕಾಲದಲ್ಲೇ ಬದುಕ್ತಿದ್ದಾರೆ. ಸೊಸೈಟಿ ಎಷ್ಟು ಮುಂದಕ್ಕೆ ಹೋಗ್ತಾ ಇದೆ, ಕಲ್ಚರು ಕಲರು ಎಷ್ಟು ಚೇಂಜ್ ಆಗ್ತಾ ಇದೆ, ಅರ್ಥನೇ ಮಾಡ್ಕೊಳ್ಳಲ್ಲ. ಪುವರ್ ಇಂಡಿಯನ್ಸ್. ಇಷ್ಟು ಸಣ್ಣ ಮಾತಿಗೆ ಜಗಳ ಮಾಡಿದ್ದಾನೆ. ಅಲ್ಲ, ಬಟ್ಟೆನೆ ಕಂಡು ಹಿಡಿದೇ ಇದ್ದಿದ್ರೆ ಏನ್ ಮಾಡ್ತಿದ್ವಿ? ಬೆತ್ತಲನೆ ತಿರುಗ್ತಾ ಇರ್ಲಿಲ್ವಾ? I hate this bloody Indians.
ಅಪ್ಪ, ನೀನು ಹೊರಟ್ಬಿಡು ಅಮೆರಿಕಕ್ಕೆ.
ನಾನ್ ರೆಡಿ. ಎಂಗೇಜ್ಮೆಂಟ್ ಯಾವ ಇಡೋಣ ಅಂತೀರಾ?
ನಮ್ಮ ಮಹಾಲಕ್ಷ್ಮಿ ಜಾತಕ, ಪ್ರಕಾಶ್ ಜಾತಕ ನೋಡಿ ಯಾವ ಮುಹೂರ್ತ ಚೆನ್ನಾಗಿದೆಯೋ ಆ ದಿನ ಫಿಕ್ಸ್ ಮಾಡಿ. ಏನಂತೀರಾ ಬೀಗ್ರೆ?
<laughs> ನನಗಿದ್ರಲ್ಲೆಲ್ಲ ನಂಬಿಕೆ ಇಲ್ಲ. ನೀವು ಡೈರೆಕ್ಟ್ ಆಗಿ ಮದುವೆ ಮಾಡಿದ್ರು ನಮ್ಮ ಅಭ್ಯಂತರ ಏನೂ ಇಲ್ಲ.
ಆಂಟಿ, ಆ ಹ್ಯಾಂಡಿ
ಪುರೋಹಿತ್ರೆ, ಸರಿಯಾಗಿ ನೋಡಿ, ಗ್ರಹಗಳ ಜೊತೆ ಆಟ ಆಡಬಾರ್ದು.
ಎಲ್ಲಿ ಇವ್ರು ಬರ್ಲೇ ಇಲ್ವಲ್ಲ? ಓಹೋ, ಬನ್ನಿ ಬನ್ನಿ, ನಿಮ್ ಎಂಗೇಜ್ಮೆಂಟ್ಗೆ ಒಳ್ಳೆ ದಿನ ಯಾವ್ದು ಅಂತ ನೋಡ್ತಾ ಇದ್ದೀವಿ.
ಕೂತ್ಕೊಳ್ಳಿ.
ಕೂತ್ಕೊಳ್ಳಿ.
ನಾನು ಮಹಾಲಕ್ಷ್ಮಿ ಮೀಟ್ ಮಾಡಿದ್ದೆ ಒಳ್ಳೆ ಮುಹೂರ್ತ ಅಂಕಲ್. ಜಾತಕ ಸರಿ ಹೋಗದಿದ್ರು ಪರವಾಗಿಲ್ಲ, ಯಾವಾಗಾದ್ರೂ ಫಿಕ್ಸ್ ಮಾಡಿ.
ಏನಮ್ಮ ಹಾಗೆ ಹೋಗ್ತಾ ಇದೀಯಾ? ಮುಹೂರ್ತ ನೋಡ್ತಾ ಇರೋದು ನಿನ್ ಮದ್ವೆಗೆ.
ನೀವು ತಾತ ನೋಡ್ತಿದ್ದೀರಲ್ಲ,
ಗುಡ್.
ಗ್ರೇಟ್. ಅದು ಈ ಕಾಲದಲ್ಲಿ ಮದುವೆ ಮ್ಯಾಟರ್ನ ಹಿರಿಯ ನಿರ್ಧಾರಕ್ಕೆ ಬಿಡೋದು ಅಂದ್ರೆ ರಿಯಲಿ ಗ್ರೇಟ್ ಅಲ್ವೇನೆ?
ಹೌದ್ರಿ. ಮಹಾಲಕ್ಷ್ಮಿ, ಅವ್ರ ನೋಡಿದ್ರೆ ನಿನ್ಗೇನನ್ಸುತ್ತೆ?
ನಿಮ್ಗೇನನ್ಸುತ್ತೆ?
ಗಂಡಸು ಅಂದ್ರೆ ಇವರೇ ಅನ್ನೋಷ್ಟು ಪವರ್ಫುಲ್ ಆಗಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ದೊಡ್ಡ ಸಂಸ್ಕಾರ ಇರುವಂತವ್ರು. ಇವರಿಗೂ ನಿನ್ ಗಂಡ ಆಗೋರ್ಗೂ ಬಂಗಾರಕ್ಕೂ ಕಾಗೆ ಬಂಗಾರಕ್ಕೂ ಇರೋಷ್ಟು ವ್ಯತ್ಯಾಸ ಇದೆ ನೋಡಿ. ಆ ಮನುಷ್ಯನಲ್ಲಿರೋ ಫಿಯರ್ಲೆಸ್, ಆ ಕಣ್ಣಲ್ಲಿರೋ ರೆಕ್ಲೆಸ್, ಆ ವಾಕಿಂಗ್ ನಲ್ಲಿರೋ ಕೇರ್ಲೆಸ್, ಟೋಟಲಿ ಬಾಡಿನೇ ಮಾರ್ವಲೆಸ್. ಆಹಾ, ಯಾವ ಮನೆ ಮಗನೋ ಏನೋ.
ಅಮ್ಮ,
ಆ? ಈ ಅಮ್ಮಂಗೆ ಜಾತ್ರೆಯಿಂದ ತರೋ ಅಂಥದ್ ಏನಿದೆಯೋ?
ದೇವ್ರ ಪ್ರಸಾದ, ದೇವ್ರ ಕುಂಕುಮ ಇಟ್ಕೊಮ್ಮ.
ಏನೋ ಇದು ಚಿಕ್ಕ ಹುಡುಗನ್ ಥರ. ನಾನು ಇಟ್ಕೋಬಾರ್ದು ಅಂತ ಪ್ರತಿ ವರ್ಷ ಹೇಳ್ತಾನೆ ಇದ್ದೀನಿ, ನೀನು ತರ್ತಾನೇ ಇದೀಯಾ.
ಯಾಕೆ ಇಟ್ಕೋಬಾರ್ದು ಹೇಳಿಮ್ಮ? ಹೆಣ್ಣಿಗೆ ಕುಂಕುಮ ಗಂಡನ್ ಜೊತೆ ಬಂದಿದ್ದಲ್ಲ, ಅದು ಆಕೆ ಜನ್ಮಸಿದ್ಧ ಹಕ್ಕು. ದೇವ್ರ ಕುಂಕುಮ ಇಟ್ಕೊಳ್ಳೋಕೆ ಹೆಂಗ್ಸು ಗಂಡ್ಸು ಮುತ್ತೈದೆ ವಿಧವೆ ಇದ್ಯಾವುದು ಲೆಕ್ಕಕ್ಕೆ ಬರೋದಿಲ್ಲಮ್ಮ. ಗಂಡನ್ನ ಕಳ್ಕೊಂಡಿರೋ ಹೆಣ್ಣು ದೇವಸ್ಥಾನಕ್ಕೆ ಹೋಗಲ್ವಾ? ದೇವ್ರ ಪೂಜೆ ಮಾಡಲ್ವಾ? ಆರತಿ ಮಾಡಲ್ವಾ? ದೇವ್ರ ಪೂಜೆಗೆ ಅಡ್ಡ ಬರ್ದಿರೋ ಗಂಡ ದೇವ್ರ ಕುಂಕುಮ ಇಟ್ಕೊಳಕ್ ಹೇಗೆ ಅಡ್ಡ ಬರ್ತಾನೆ? ದೇವ್ರು ತಾನು ಯಾವಾಗ್ಲೂ ಇಲ್ಲಿ ಇರಕ್ಕಾಗಲ್ಲ ಅಂತಾನೆ ಹೆಣ್ಣನ್ನು ಸೃಷ್ಟಿ ಮಾಡಿದಾನೆ. ಯಾಕೆಂದ್ರೆ ಅವನಲ್ಲಿರೋ ಒಳ್ಳೆ ಗುಣಗಳಲ್ಲಿ ಅರ್ಧ ಹೆಣ್ಣಲ್ಲಿರುತ್ತಂತೆ. ಮಮತೆ, ಸಹನೆ, ತ್ಯಾಗ, ತಾಳ್ಮೆ ಎಲ್ಲ. ಅಂತ ಹೆಣ್ಣು ತಾಯಿಯಾಗಿದ್ರೆ ಆಕೆನೇ ದೇವ್ರು. ಆಕೆ ಇರೋ ಜಾಗನೇ ದೇವಸ್ಥಾನ. ಅದೇ ನೀವು. <laughs>